ಹೋಗೋಣ. ಈಗ ಇದರ ಸಂಕಲ್ಪವನ್ನು ಮಾಡ್ತೀವಿ. ಸಂಕಲ್ಪವನ್ನು ನಾವು ಮಂತ್ರ ಬರುವಂಥವರೆಲ್ಲ ನಾವು ಮಂತ್ರವನ್ನು ಹೇಳ್ತೇವೆ. ನೀವೆಲ್ಲರೂ ಕೂಡ ಕೈ ಮುಕ್ಕೊಂಡು ಕುಳಿತುಕೊಂಡಿದ್ರೆ ಸಾಕು. ಶುಭೇ ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೇ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೇ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೇ ದಂಡಕಾರಣ್ಯೇ ಗೋದಾವರ್ಯಾಃ ದಕ್ಷಿಣೇ ತೀರೆ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೇ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಪ್ರಭವಾದಿಷಷ್ಟಿ ಸಂವತ್ಸರಾಣಾಂ ಮಧ್ಯೆ ಶ್ರೀ ವಿಶ್ವಾವಸುನಾಮ ಸಂವತ್ಸರೇ ದಕ್ಷಿಣಾಯನೆ ಶರದೃತೌ ಆಶ್ವೀಜಮಾಸೆ ಶುಕ್ಲಪಕ್ಷೇ ನವಮ್ಯಾಂ ಸೌಮ್ಯವಾಸರಯುಕ್ತಾಯಾಂ ಶುಭನಕ್ಷತ್ರ ಶುಭಯೋಗ ಶುಭಕರ್ಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮಾಕಂ, ಇದನ್ನು ಎಲ್ಲರೂ ಹೇಳಬೇಕು. ಅಸ್ಮಾಕಂ ಅಂತ ಹೇಳಿ ಸಾಕು. ಅಸ್ಮಾಕಂ ಸಹಕುಟುಂಬಾನಾಂ ಅಸ್ಮಾಕಂ ರಾಷ್ಟ್ರಾನಾಂ ಕ್ಷೇಮಸ್ಥೈರ್ಯ ವೀರ್ಯ ವಿಜಯ ಅಭಯ ಆರೋಗ್ಯ ಆನಂದ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮಾರ್ಥಕಾಮಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಅಗ್ನಿಹೋತ್ರಂ ಕರಿಷ್ಯಾಮಃ. ಅಥೇಶ್ವರಸ್ತುತಿ ಪ್ರಾರ್ಥನೋಪಾಸನಾ. ಈಗ ನಾವೊಂದು ಈಶ್ವರ ಸ್ತುತಿ ಎನ್ನುವಂಥ ಒಂದು ಮಂತ್ರವನ್ನು ಹೇಳ್ತೇವೆ. ಅದನ್ನು ನಾನು ಇವಾಗ ಹೇಳೋದಿಲ್ಲ, ಈ ನಿಮ್ಮ ವಿಡಿಯೋ ಸ್ವಲ್ಪ ದೊಡ್ಡದಾಗುತ್ತೆ ಅನ್ನೋಕ್ಕೋಸ್ಕರ. ಇದಾದ ಮೇಲೆ ಇನ್ನು ಮುಂದಿನ ಒಂದು ಮಂತ್ರ ಸ್ವಸ್ತಿ ವಾಚನ, ಅದನ್ನು ಕೂಡ ಈಗ ಹೇಳೋದಿಲ್ಲ ನಾನು. ಆ ನಂತರ ಶಾಂತಿ ಮಂತ್ರ, ಈ ಮೂರು ವಿಶೇಷವಾದ ಮಂತ್ರಗಳನ್ನ ಹೇಳಿ ಆನಂತರ ನಾವು ಅಗ್ನಿಹೋತ್ರವನ್ನು ಆರಂಭ ಮಾಡ್ತೇವೆ. ಈಗ ಅಗ್ನಿಹೋತ್ರದ ಆರಂಭ. ಅಥ ಅಗ್ನ್ಯಾದಾನಃ. ಈಗ ನೀವು ಏನೊಂದು ಮಂಗಳಾರತಿ ಬತ್ತಿಯನ್ನು ಕೊಟ್ಟಿದ್ದೀವಿ, ಅದನ್ನು ಕೈ ತಗೊಂಡು ಅಲ್ಲಿ ದೀಪ ಒಂದು ಹಚ್ಚಿಟ್ಟಿರ್ತೀವಿ. ಆ ದೀಪದಲ್ಲಿ ನೀವು ಆ ಮಂಗಳಾರತಿ ಬತ್ತಿನ ಹಚ್ಚಬೇಕು. ಆಮೇಲೆ ನಾವು ಹೇಳೋ ಮಂತ್ರಕ್ಕೆ ಆ ಒಂದು ಮಧ್ಯದಲ್ಲಿರುವಂತಹ ಬತ್ತಿಯನ್ನು ಪ್ರಜ್ವಲಿಸಬೇಕು. ಓಂ ಭೂರ್ಭುವಸ್ವಃ. ಓಂ ಬೇಕಾದರೆ ನೋಡಿ, ಸ್ವಲ್ಪ ಮೇಲೆ ಎತ್ತಿಡ್ತೀನಿ. ಓಂ ಭೂರ್ಭುವಸ್ವರ್ದ್ಯೌರಿವ ಭೂಮ್ನ ಪೃಥಿವೀವ ವರಿಮ್ನ. ಇದನ್ನ ಎಲ್ಲ ಹಚ್ಚಿದ ಮೇಲೆ ಆ ಬತ್ತಿನೂ ಅಲ್ಲೇ ಇಟ್ಬಿಟ್ರಾಯ್ತು. ತಸ್ಯಾಸ್ತೆ ಪೃಥಿವಿ ದೇವ ಯಜನಿ ಪೃಷ್ಠೇಗ್ನಿಮನ್ನಾದ ಮನ್ನ ಧ್ಯಾಯದಧೇ. ಇದನ್ನು ಹಚ್ಚಿದ ಮೇಲೆ ನಾವೇನು ಕುಂಡದಲ್ಲಿ ಒಂದು ಕುಂಡದ ಮಾದರಿಯೇ ಸಮಿತ್ತು, ಇದರಲ್ಲಿ ನಾವು ಪುಡಿಯನ್ನು ಹಾಕಿಕೊಟ್ಟಿದ್ದೀವಿ. ಅದನ್ನು ನಾವು ತುಪ್ಪದಲ್ಲಿ ಅದ್ದಿ ನಿಮಗೆ ಕೊಡ್ತೀವಿ. ತುಪ್ಪ ಮುಂಚೆನೇ ತುಪ್ಪದಲ್ಲಿ ಅದ್ದಿರ್ತೀವಿ, ಅದನ್ನು ನೀವು ಅದರ ಮೇಲೆ ಇಟ್ಟರಾಯಿತು. ಈಗ ಒಂದು ಮಂತ್ರ ಹೇಳುತ್ತೆ, ಅವಾಗ ಹೇಳಬೇಕು. ಓಂ ಅಯಂತ ಗಿಧ್ಮ ಆತ್ಮ ಜಾತವೇದಸ್ತೆ ನೇದ್ಯಸ್ವ ವರ್ಧಸ್ವ ಚೇದ್ಧವರ್ಧಯ ಚಾಸ್ಮಾನ್ ಪ್ರಜಯಾ ಪಶುಭಿರ್ಬ್ರಹ್ಮವರ್ಚಸೇನಾನ್ನಾದ್ಯೇನ ಸಮೇಧಯ ಸ್ವಾಹ. ಇದಮಗ್ನಯೇ ಜಾತವೇದಸೆ ಇದನ್ನ ಮಮ. ನಾವು ಇನ್ನು ಮುಂದೆ ಮಂತ್ರ ಹೇಳ್ತಾ ಇದ್ದಾಗೆ ಸ್ವಾಹ ಅಂತ ಹೇಳಿದಾಗ ನಾವು ಇಲ್ಲಿಗೆ ತುಪ್ಪ ಹಾಕಿದ್ರೆ ಸಾಕು. ಮೊದಲು ಪ್ರಜ್ವಲಿಸೋರು ಸ್ವಲ್ಪ ಜಾಸ್ತಿ ತುಪ್ಪ ಹಾಕ್ಬೋದು. ಓಂ ಸಮಿಧಾಗ್ನಿಂದುವಸ್ಯತ ಘೃತೈರ್ಬೋಧಯತಾತಿಥಿಂ ಆಸ್ಮಿನ್ ಹವ್ಯಾಜುಹೋತನ. ಓಂ ಸುಸಮಿದ್ಧಾಯ ಶೋಚಿಷೇ ಘೃತಂ ತೀವ್ರಂಜುಹೋತನ. ಅಗ್ನಯೇ ಜಾತವೇದಸೆ ಸ್ವಾಹ. ಇದಮಗ್ನಯೇ ಜಾತವೇದಸೆ ಇದನ್ನ ಮಮ. ಓಂ ತಂತ್ವಾ ಸಮಿದ್ಭಿರಂಗಿರೋ ಘೃತೇನ ವರ್ಧಯಾಮಸಿ ಬೃಹಚ್ಚೋಚಾಯ ವಿಷ್ಟ್ಯ ಸ್ವಾಹ. ಇದಮಗ್ನಯೇ ಅಂಗಿರಸೆ ಇದನ್ನ ಮಮ.
ಈಗ 5 ಬಾರಿ ಒಂದು ಮಂತ್ರವನ್ನು ಹೇಳ್ತೇನೆ. ಆ ಮಂತ್ರವನ್ನು ಹೇಳುವಾಗ 5 ಬಾರಿ ತುಪ್ಪವನ್ನು ಹಾಕ್ತಾ ಹೋದ್ರಾಯ್ತು. ಓಂ ಅಯಂತ ಇದ್ಮ ಆತ್ಮ ಜಾತವೇದಸ್ತೇನೇದ್ಯಸ್ವ ವರ್ಧಸ್ವ ಚೇದವರ್ಧಯ ಚಾಸ್ಮಾನ್ ಪ್ರಜಯಾ ಪಶುಭಿರ್ಬ್ರಹ್ಮವರ್ಚಸೇನಾನ್ನಾದ್ಯೇನ ಸಮೇಧಯ ಸ್ವಾಹ. ಇದಮಗ್ನಯೇ ಜಾತವೇದಸೇ ಇದನ್ನ ಮಮ. ಓಂ ತಂತ್ವಾ ಸಮಿದ್ಭಿರಂಗಿರೋ ಘೃತೇನ ವರ್ಧಯಾಮಸಿ ಬೃಹಚ್ಚೋಚಾಯ ವಿಷ್ಠ್ಯ ಸ್ವಾಹ. ಇದಮಗ್ನಯೇ ಅಂಗಿರಸೇ ಇದನ್ನ ಮಮ. ಓಂ ಅಯಂತ ಇದ್ಮ ಆತ್ಮ ಜಾತವೇದಸ್ತೇನೆ ದ್ಯಸ್ವ ವರ್ಧಸ್ವ ಚೇದ್ಧವರ್ಧಯ ಚಾಸ್ಮಾನ್ ಪ್ರಜಯಾ ಪಶುಭಿರ್ಬ್ರಹ್ಮ ವರ್ಚಸೇನಾನ್ನಾದ್ಯೇನ ಸಮೇಧಯ ಸ್ವಾಹ. ಇದಮಗ್ನಯೇ ಜಾತವೇದಸೇ ಇದನ್ನ ಮಮ. ಓಂ ಅಯಂತ ಇದ್ಮ ಆತ್ಮ ಜಾತವೇದಸ್ತೇನೇದ್ಯಸ್ವ ವರ್ಧಸ್ವ ಚೇದ್ಧವರ್ಧಯ ಚಾಸ್ಮಾನ್ ಪ್ರಜಯಾ ಪಶುಭಿರ್ಬ್ರಹ್ಮವರ್ಚಸೇನಾನ್ನಾದ್ಯೇನ ಸಮೇಧಯ ಸ್ವಾಹ. ಇದಮಗ್ನಯೇ ಜಾತವೇದಸೇ ಇದನ್ನ ಮಮ. ಓಂ ಅಯಂತ ಇದ್ಮ ಆತ್ಮ ಜಾತವೇದಸ್ತೇನೇದ್ಯಸ್ವ ವರ್ಧಸ್ವ ಚೇದ್ಧವರ್ಧಯ ಚಾಸ್ಮಾನ್ ಪ್ರಜಯಾ ಪಶುಭಿರ್ಬ್ರಹ್ಮವರ್ಚಸೇನಾನ್ನಾದ್ಯೇನ ಸಮೇಧಯ ಸ್ವಾಹ. ಇದಮಗ್ನಯೇ ಜಾತವೇದಸೇ ಇದನ್ನ ಮಮ. ಓಂ ಅಯಂತ ಇದ್ಮ ಆತ್ಮ ಜಾತವೇದಸ್ತೇನೇದ್ಯಸ್ವ ವರ್ಧಸ್ವ ಚೇದ್ಧವರ್ಧಯ ಚಾಸ್ಮಾನ್ ಪ್ರಜಯಾ ಪಶುಭಿರ್ಬ್ರಹ್ಮವರ್ಚಸೇನಾನ್ನಾದ್ಯೇನ ಸಮೇಧಯ ಸ್ವಾಹ. ಇದಮಗ್ನಯೇ ಜಾತವೇದಸೇ ಇದನ್ನ ಮಮ. ಓಂ ಅಯಂತ ಇದ್ಮ ಆತ್ಮ ಸ್ತೇನೇದ್ಯಸ್ವ ವರ್ಧಸ್ವ ಚೇದ್ಧವರ್ಧಯ ಚಾಸ್ಮಾನ್ ಪ್ರಜಯಾ ಪಶುಭಿರ್ಬ್ರಹ್ಮವರ್ಚಸೇನಾನ್ನಾದ್ಯೇನ ಸಮೇಧಯ ಸ್ವಾಹ. ಇದಮಗ್ನಯೇ ಜಾತವೇದಸೇ ಇದನ್ನ ಮಮ. ಇಲ್ಲಿಗೆ ಒಂದು ಹಂತ ಆಗಿದೆ. ಈಗ ಈ ಒಂದು ಕುಂಡದ ಸುತ್ತ ನೀರನ್ನು ಬಿಡಬೇಕು. ಅದಕ್ಕೆ ಒಂದು ವಿಧಿ ವಿಧಾನ ಇದೆ, ಹಾಗೆ ಮಾಡೋಣ. ಇದರ ಸುತ್ತಲೂ ನಾವು ನೀರನ್ನು ಬಿಡೋದರಿಂದ ಹೊರಗಡೆಯಿಂದ ಬರುವಂಥ ಕ್ರಿಮಿಕೀಟಗಳು ಯಾವುದು ಕೂಡ ನಮ್ಮ ಕುಂಡದ ಹತ್ತಿರ ಬಂದು ಅಗ್ನಿಗೆ ಬೀಳಲ್ಲ. ಆ ದೃಷ್ಟಿಯಿಂದ ಈಗ ಏನು ಮಾಡಬೇಕು ಅಂದರೆ, ಕುಂಡದ ಪೂರ್ವ ದಿಕ್ಕಿನಲ್ಲಿ ಉತ್ತರದಿಂದ ದಕ್ಷಿಣಕ್ಕೆ ನೀರನ್ನು ಬಿಡಬೇಕು. ಓಂ ಅದಿತೇನು ಮನ್ಯಸ್ವ. ಈಗ ಕುಂಡದ ಪಶ್ಚಿಮ ದಿಕ್ಕಿನಲ್ಲಿ ದಕ್ಷಿಣದಿಂದ ಉತ್ತರಕ್ಕೆ ಬಿಡಬೇಕು. ಓಂ ಅನುಮತೇನು ಮನ್ಯಸ್ವ. ಈಗ ಕುಂಡದ ಉತ್ತರ ದಿಕ್ಕಿನಲ್ಲಿ ಪೂರ್ವದಿಂದ ಪಶ್ಚಿಮ ಬಿಡಬೇಕು. ಓಂ ಸರಸ್ವತ್ಯನು ಮನ್ಯಸ್ವ. ಇನ್ನು ಮುಂದಿನ ಮಂತ್ರದಲ್ಲಿ ಕುಂಡದ ಈಶಾನ್ಯ ಮೂಲೆಯಿಂದ ಒಂದು ಸುತ್ತು ಬಿಡಬೇಕು. ಓಂ ದೇವಸವಿತ ಪ್ರಸುವ ಯಜ್ಞೋ ಪ್ರಸುವ ಯಜ್ಞಪತಿಂ ಭಗಾಯ ದಿವ್ಯೋ ಗಂಧರ್ವಕೇತಪೋಃ ಕೇತನ್ನಃ ಪುನಾತು ವಾಚಸ್ಪತಿರ್ವಾಚನ್ನಸ್ವದತು. ಓಂ ಅಗ್ನಯೇ ಸ್ವಾಹ. ಇದಮಗ್ನಯೇ ಇದನ್ನ ಮಮ. ಈ ಮುಂದಿನ ಮಂತ್ರಗಳಿಗೂ ಕೂಡ ಒಂದು ಚಮಚ ತುಪ್ಪವನ್ನು ಹಾಕ್ತಾ ಹೋರಾಯಿತು. ಓಂ ಸೋಮಾಯ ಸ್ವಾಹ. ಇದಂ ಸೋಮಾಯ ಇದನ್ನ ಮಮ. ಓಂ ಪ್ರಜಾಪತಯೇ ಸ್ವಾಹ. ಇದಂ ಪ್ರಜಾಪತಯೇ ಇದನ್ನ ಮಮ. ಓಂ ಇಂದ್ರಾಯ ಸ್ವಾಹ. ಇದಮಿಂದ್ರಾಯ ಇದನ್ನ ಮಮ. ಇದು ಬೆಳಗ್ಗೆ ಹೊತ್ತು ಹೇಳುವಂಥ ಮಂತ್ರ, ಸಂಜೆಗೆ ಬೇರೆ ಇರುತ್ತೆ. ಓಂ ಸೂರ್ಯೋ ಜ್ಯೋತಿರ್ಜ್ಯೋತಿಃ ಸೂರ್ಯ ಸ್ವಾಹ. ಓಂ ಸೂರ್ಯೋ ವರ್ಚೋ ಜ್ಯೋತಿರ್ವರ್ಚ ಸ್ವಾಹ. ಓಂ ಜ್ಯೋತಿಃ ಸೂರ್ಯ ಸೂರ್ಯೋ ಜ್ಯೋತಿಃ ಸ್ವಾಹ. ಓಂ ಸಜೋರ್ದೇವೇನ ಸವಿತ್ರಾ ಸಜೋ ರಾತ್ರೇಂದ್ರವದ್ಯ ಜುಷಾಣಃ ಸೂರ್ಯೋ ವೇತು ಸ್ವಾಹ. ಓಂ ಭೂರಗ್ನಯೇ ಪ್ರಾಣಾಯ ಸ್ವಾಹ. ಇದಮಗ್ನಯೇ ಪ್ರಾಣಾಯ ಇದನ್ನ ಮಮ. ಓಂ ಭುವರ್ವಾಯವೇ ಪಾನಾಯ ಸ್ವಾಹ. ಇದಂ ವಾಯವೇ ಅಪಾನಾಯ ಇದನ್ನ ಮಮ. ಓಂ ಸ್ವರಾದಿತ್ಯಾಯ ವ್ಯಾನಾಯ ಸ್ವಾಹ. ಇದಮಾದಿತ್ಯಾಯ ವ್ಯಾನಾಯ ಇದನ್ನ ಮಮ. ಓಂ ಭೂರ್ಭುವಸ್ವರಗ್ನಿವಾಯುವಾದಿತ್ಯೇಭ್ಯ ಪ್ರಾಣಾಪಾನ ವ್ಯಾನೇಭ್ಯ ಸ್ವಾಹ. ಇದಮಗ್ನಿವಾಯುವಾದಿತ್ಯೇಭ್ಯ ಪ್ರಾಣಾಪಾನ ವ್ಯಾನೇಭ್ಯಃ ಇದನ್ನ ಮಮ. ಓಂ ಆಪೋ ಜ್ಯೋತಿರಸೋಮೃತಂ ಬ್ರಹ್ಮ ಭೂರ್ಭುವಸ್ವರೋ ಸ್ವಾಹ. ಓಂ ಯಾ ಮೇಧಾಂ ದೇವಗಣಃ ಪಿತರಶ್ಚೋಪಾಸತೆ ತಯಾ ಮಾಮದ್ಯ ಮೇಧಯಾಗ್ನೇ ಮೇಧಾವಿನಂ ಕುರು ಸ್ವಾಹ. ಓಂ ವಿಶ್ವಾನಿ ದೇವ ಸವಿತರ್ದುರಿತಾನಿ ಪರಾಸುವ ಯದ್ಭದ್ರಂ ತನ್ನ ಆಸುವ ಸ್ವಾಹ. ಓಂ ಅಗ್ನೇ ನಯ ಸುಪಥಾರಾಯೇ ಅಸ್ಮಾನ್ ವಿಶ್ವಾನಿ ದೇವ ವಯುನಾನಿ ವಿದ್ವಾನ್ ಯುಯೋಧ್ಯಸ್ಮಜ್ಜುಹುರಾಣಮೇನ ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ ಸ್ವಾಹ. ಈಗ ಗಾಯತ್ರಿ ಮಂತ್ರ ಎಲ್ಲರಿಗೂ ಬರುತ್ತೆ ನಿಮಗೆ, ಒಟ್ಟಿಗೆ ಹೇಳೋಣ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಸ್ವಾಹ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಸ್ವಾಹ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಸ್ವಾಹ. ಮೃತ್ಯುಂಜಯ ಮಂತ್ರ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್ ಸ್ವಾಹ. ಇದಂ ಮೃತ್ಯುಂಜಯಾಯ ಇದನ್ನ ಮಮ. ರಾಷ್ಟ್ರಕ್ಕೊಂದು ನಮಸ್ಕಾರ ಮಾಡೋಣ. ಓಂ ರಾಷ್ಟ್ರಾಯ ಸ್ವಾಹ. ಇದಂ ರಾಷ್ಟ್ರಾಯ ಇದನ್ನ ಮಮ. ಓಂ ರಾಷ್ಟ್ರಾಯ ಸ್ವಾಹ. ಇದಂ ರಾಷ್ಟ್ರಾಯ ಇದನ್ನ ಮಮ. ಓಂ ರಾಷ್ಟ್ರಾಯ ಸ್ವಾಹ. ಇದಂ ರಾಷ್ಟ್ರಾಯ ಇದನ್ನ ಮಮ. ಓಂ ನಮಃ ಶಂಭವಾಯ ಚ ಮಯೋ ಭವಾಯ ಚ ನಮಃ ಶಂಕರಾಯ ಚ ಮಯಸ್ಕರಾಯ ಚ ನಮಃ ಶಿವಾಯ ಚ ಶಿವತರಾಯ ಚ ಸ್ವಾಹ. ಓಂ ಸರ್ವಂ ವೈ ಪೂರ್ಣಗಂ ಸ್ವಾಹ. ಓಂ ಸರ್ವಂ ವೈ ಪೂರ್ಣಗಂ ಸ್ವಾಹ. ಓಂ ಸರ್ವಂ ವೈ ಪೂರ್ಣಗಂ ಸ್ವಾಹ. ಇಷ್ಟಕ್ಕೆ ಅಗ್ನಿಹೋತ್ರ ಸಂಪನ್ನಗೊಂಡಿದೆ. ಈಗ ಯಜ್ಞದ ಮುಂದೆ ಕುಳಿತಿರುವಂಥ ನೀವೆಲ್ಲರೂ ಕೈನ ನೀಡಿ ಯಜ್ಞದ ಮುಂದೆ ಓಂ ತೇಜೋಸಿ ತೇಜೋಮಯಿ ಧೇಹಿ. ಶರೀರ ಕುತ್ಕೊಳ್ಳಿ. ಓಂ ವೀರ್ಯಮಸಿ ವೀರ್ಯಂ ಮಯಿ ಧೇಹಿ. ಓಂ ಬಲಮಸಿ ಬಲಂ ಮಯಿ ಧೇಹಿ. ಓಂ ಓಜೋಸ್ಯೋಜೋ ಮಯಿ ಧೇಹಿ. ಓಂ ಮನ್ಯುರಸಿ ಮನ್ಯುಂ ಮಯಿ ಧೇಹಿ. ಓಂ ಸಹೋಸಿ ಸಹೋ ಮಯಿ ಧೇಹಿ. ಓಂ ದ್ಯೌ ಶಾಂತಿರಂತರಿಕ್ಷಂ ಶಾಂತಿ ಪೃಥಿವೀ ಶಾಂತಿರಾಪಃ ಶಾಂತಿರೋಷಧಯಃ ಶಾಂತಿಃ.